ಅಮರಾವತಿನಹಳ್ಳಿ ಪಂಚಾಯತಿಯಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ನಮ್ಮ ಪಂಚಾಯತಿಯಲ್ಲಿ ನರೇಗಾ ಇರ್ಬೋದು, ವಸತಿ ಯೋಜನೆ ಇರ್ಬೋದು, ಹದಿನೈದನೇ ಹಣಕಾಸು ಇರ್ಬೋದು, ಮತ್ತು ತೆರಿಗೆ ವಸೂಲಾತಿ ಇರ್ಬೋದು, ಸ್ವಚ್ಛ ಭಾರತ್ ಮಿಷನ್ ಇರ್ಬೋದು, ಏನೆಲ್ಲ ಆದಾಯದ ಮೂಲಗಳು ಬಂದಿದೆ ಮತ್ತು ಏನೇನಕ್ಕೆ ಖರ್ಚಾಗಿದೆ, ಇದಕ್ಕೆ ಸಂಬಂಧಪಟ್ಟಂತೆ ಒಂದು ವರದಿಯನ್ನು ಸಾರ್ವಜನಿಕರ ಮುಂದೆ ಮಂಡಿಸಿ ಅದ್ರ ಬಗ್ಗೆ ಏನಾದರೂ ಆಕ್ಷೇಪಣೆ ಅಥವಾ ನ್ಯೂನತೆಗಳಿದ್ದಲ್ಲಿ ಇಲ್ಲೇ ಸಾರ್ವಜನಿಕವಾಗಿ ಪ್ರಶ್ನೆ ಮಾಡಿ ಅದಕ್ಕೆ ಪರಿಹಾರ ಕಂಡುಕೊಳ್ಬೋದು ಅನ್ನೋ ಕಾರಣಕ್ಕೆ ಇವತ್ತೊಂದು ಜಮಾಬಂದಿಯನ್ನು ನಾವು ಇವತ್ತು ನಮ್ಮ ಪಂಚಾಯತಿ ಆವರಣದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಜಮಾಬಂದಿ ಸಭೆಗೆ ಅಧ್ಯಕ್ಷತೆಯನ್ನು ನಮ್ಮ ಮಾನ್ಯ ಸಹಾಯಕ ನಿರ್ದೇಶಕರು ಮೀನುಗಾರಿಕೆ ಇಲಾಖೆ ಆದಂಥ ಶ್ರೀಯುತ ಪೆದ್ದಣ್ಣ ಸರ್ ಅವರು ವಹಿಸಿದ್ದಾರೆ. ಅವರಿಗೆ ಈ ಜಮಾಬಂದಿ ಸಭೆ ಪರವಾಗಿ ಆದರದ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಈ ಒಂದು ಜಮಾಬಂದಿ ಸಭೆಗೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದಂಥ ಶ್ರೀ ವೆಂಕಟರಮಣಪ್ಪ ಸರ್ ಅವರು ಸಹ ಇದ್ದಾರೆ. ಅವ್ರಿಗೂ ಸಹ ಈ ಸಭೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಮತ್ತು ನಮ್ಮ ಜಮಾಬಂದಿ ಸಭೆಗೆ ಉಪಾಧ್ಯಕ್ಷರ ಪತಿಯಾದಂಥ ಶ್ರೀ ಮಂಜುನಾಥ್ರವರು ಸಹ ಇದ್ದಾರೆ. ಅವ್ರಿಗೂ ಸಹ ಈ ಸಭೆ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಸಭೆಗೆ ಸಾರ್ವಜನಿಕರು ಬಹು ಮುಖ್ಯವಾದಂಥವರು. ತಾವೆಲ್ಲರೂ ಸಹ ಈ ಒಂದು ಜಮಾಬಂದಿ ಸಭೆಯಲ್ಲಿ ಭಾಗವಹಿಸಿದ್ರ ನಿಮಗೂ ಸಹ ಈ ಒಂದು ಜಮಾಬಂದಿ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಹಾಗೂ ನಮ್ಮ ನ್ಯೂಸ್ ಮೀಡಿಯಾ ಆದಂಥ ಸತೀಶ್ ಸರ್ ಅವರು ಮತ್ತು ಮುರಳಿ ಸರ್ ಅವರು ಸಹ ಈ ಒಂದು ಸಭೆಯಲ್ಲಿದ್ದಾರೆ. ಅವ್ರಿಗೂ ಸಹ ಜಮಾಬಂದಿ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಜಮಾಬಂದಿ ಕುರಿತು ನಮ್ಮ ನೋಡಲ್ ಅಧಿಕಾರಿಗಳು ಒಂದೆರಡು ಮಾತು ಮಾತಾಡ್ಬೇಕಂತ ಕೋರ್ತೀನಿ. ಆ ನಂತರ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಏನೆಲ್ಲ ನಮ್ಮಲ್ಲಿ ಕಾಮಗಾರಿಗಳಾಗಿದೆ, ಜಮಾ ಎಷ್ಟಾಗಿದೆ, ಖರ್ಚಾಗಿದೆ ಅನ್ನೋದು ಒಂದು ವರದಿಯನ್ನು ತಮ್ಮ ಮುಂದೆ ಪ್ರಸ್ತುತ ಮಾಡ್ತೀವಿ. ತಾವೆಲ್ಲ ದಯವಿಟ್ಟು ಏನಾದರೂ ಆಕ್ಷೇಪಣೆ ಇದ್ದಲ್ಲಿ ತಿಳಿಸ್ಬೇಕು ಅಂತ ತಮ್ಮಲ್ಲಿ ಕೋರುತ್ತಾ ನಾನೊಂದೆರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.
ಅಮರಾವತಿಯಲ್ಲಿ ಗ್ರಾಮ ಪಂಚಾಯತಿಯ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ ಹಾಗೂ ಪಂಚಾಯತಿಯ ಸಿಬ್ಬಂದಿ ವರ್ಗದವರೇ ಮತ್ತು ನಮ್ಮ ಏನು ಈ ಗ್ರಾಮ ಪಂಚಾಯತಿಯ ವಿವಿಧ ಹಳ್ಳಿಗಳಿಂದ ಬಂದಿರತಕ್ಕಂಥ ಎಲ್ಲ ಸಾರ್ವಜನಿಕರೇ ಮತ್ತು ನಮ್ಮ ಪತ್ರಕರ್ತ ಮಿತ್ರರೇ, ಸೊ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಸಾಲಿನ ಜಮಾಬಂದಿಯನ್ನು ತಿಮ್ರಾವತನ ಪಂಚಾಯತಿಗೆ ನನ್ನ ನೋಡಲ್ ಅಧಿಕಾರಿಣಿಯಾಗಿ ಕಾರ್ಯನಿರ್ವಾಹಾಧಿಕಾರಿ ನೇಮಕ ಮಾಡಿರ್ತಾರೆ. ಸೊ ಅದರಂತೆ ಈ ದಿನ ಪಂಚಾಯತಿಯಲ್ಲಿ ನಿಗದಿ ದಿನಾಂಕವನ್ನು ನಿಗದಿಪಡಿಸಿ ಜಮಾಬಂದಿ ಮಾಡಬೇಕಂತ ನಮ್ಮನ್ನು ಕರೆದಿದ್ದಾರೆ. ಸೊ ನಿಮ್ಮ ಮುಂದೆ ಎಲ್ಲ ಜಮಾಬಂದಿ ಏನು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಎಲ್ಲ ಹೆಡ್ಡಲ್ಲಿ ಏನೇನು ಪಂಚಾಯತಿಗೆ ಅನುದಾನ ರಿಲೀಸ್ ಆಗಿದೆ, ಹದಿನಾಲ್ಕು ಹಣಕಾಸು ಆಗಿರ್ಬೋದು, ಹದಿನೈದು ಹಣಕಾಸು ಆಗಿರ್ಬೋದು, ಮತ್ತು ಕಂದಾಯ ಇದಾಗಿರ್ಬೋದು, ಏನೇನು ಅನುದಾನ ಬಂದಿದೆ, ಏನೇನು ಖರ್ಚಾಗಿದೆ ಅನ್ನೋದನ್ನು ಸಾರ್ವಜನಿಕರ ಮುಂದೆ ಅದನ್ನು ಪ್ರಚಾರ ಮಾಡಿ ಅವ್ರ ಮುಂದೆ ತಿಳಿಸಿ ದಾಖಲೆಗಳ ವೆರಿಫೈ ಮಾಡಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ, ಎಲ್ಲ ಸರಿ ಇದೆ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಮುಂದೆನೇ ಮಾಡಬೇಕಂತ ಇರೋದರಿಂದ ತಮ್ಮನ್ನೆಲ್ಲ ಕರೆದಿದ್ದೀವಿ. ಈಗ ನಮ್ಮ ಆಲ್ರೆಡಿ ನಮ್ಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಹೇಳ್ದಂಗೆ ಈಗೆಲ್ಲ ರೆಕಾರ್ಡ್ಸ್ ಎಲ್ಲ ಮಾಡಿ ರೆಡಿ ಇಟ್ಟಿದ್ದಾರೆ. ಈಗ ನಿಮ್ಮ ಮುಂದೆ ಎಲ್ಲ ಪ್ರ ಇದು ಪ್ರಸ್ತಾನ ಮಾಡ್ತಾರೆ, ಏನೇನು ಕಾಮಗಾರಿ ನಡೆದಿದೆ, ಎಷ್ಟೆಷ್ಟು ದುಡ್ಡು ಬಂತು, ಎಷ್ಟೆಷ್ಟು ಖರ್ಚಾಯಿತು, ಆ ವರ್ಕ್ಸ್ ಆಗಿದಾವ ಇಲ್ವಾ, ಸಂಬಳದಿಂದ ಹಿಡಿದು ಎಲ್ಲ ಅಭಿವೃದ್ಧಿ ಕಾರ್ಯಗಳು, ಚರಂಡಿ ಆಗಿರ್ಬೋದು, ರೋಡ್ ಆಗಿರ್ಬೋದು, ಸ್ಟ್ರೀಟ್ ಲೈಟ್ ಆಗಿರ್ಬೋದು, ಏನೇನು ಪಂಚಾಯತಿಂದ ಏನೇನು ಖರ್ಚಾಗಿದೆ ಎಲ್ಲ ಕೂಲಂಕುಷವಾಗಿ ಎಲ್ಲ ರೆಡಿ ಮಾಡಿದ್ದಾರೆ, ದಾಖಲೆಗಳನ್ನ ರೆಕಾರ್ಡ್ ಮಾಡಿದ್ದಾರೆ. ಅಲ್ಲಿ ವರ್ಕು ನಡೆದಿರ್ತದೆ. ಅಲ್ಲಿ ಏನೇನು ಅಬ್ಜೆಕ್ಷನ್ ಇದ್ದರೆ ಆಗಿಲ್ಲ ಆಗಿದೆಯಾ ಅದ್ರ ಬಗ್ಗೆ ತಾವಿಂದ ಅಭಿಪ್ರಾಯ ಕೇಳ್ತಾ ಇದ್ದೀವಿ ನಾನು. ಹಂಗೇನಿದ್ರೆ ಇಲ್ಲೇ ಸರಿಪಡಿಸ್ಕೊಂಡು ಅದನ್ನೇನು ಮಾಡಬೇಕನ್ನೋದು ನಾವೆಲ್ಲ ಸೇರಿ ಸರಿಪಡಿಸ್ಕೊಂಡು ಅದನ್ನು ಕ್ಲಿಯರ್ ಮಾಡೋಣ. ಸಪೋಸ್ ಏನಾನ ರಿಕ ಅದೇನಾನ ಆಗಿಲ್ಲ ಅಂತಂದರೆ ಆ ಸಂಬಂಧಪಟ್ಟವರಿಂದ ರಿಕವರಿ ಮಾಡೋಕ್ಕೆ ಅವಕಾಶ ಇರ್ತದೆ. ಇಲ್ಲಿ ಅವ್ರ ಹತ್ರ ವಸೂಲಿ ಮಾಡ್ತೀವಿ, ವಸೂಲಿ ಮಾಡಿಬಿಟ್ಟು ಅದನ್ನು ಮತ್ತೆ ಪಂಚಾಯತಿಗೆ ಸರ್ಕಾರಕ್ಕೆ ಜಮಾ ಮಾಡ್ತೀರಿ. ಈ ಥರ ಇರೋದರಿಂದ ಈಗ ಈ ಕ ಈ ಸಭೆಗೆ ನನ್ನ ಕರೆದು ಎಲ್ಲ ತಮ್ಮ ಮುಂದೆ ಇದನ್ನು ವಿವರಣೆ ಮಾಡೋದಕ್ಕೆ ಕರೆದಾಗ ಎಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ನಾಲ್ಕನೇ ಸಾಲಿನ ಚುನಾಯಿತ ಪ್ರತಿನಿಧಿಗಳ ವಿವರ. ಗ್ರಾ ಶ್ರೀ ವೆಂಕಟರಮಣಪ್ಪ ಅಧ್ಯಕ್ಷರು ಕೆ ಬಿಕ್ನಹಳ್ಳಿ, ಶ್ರೀಮತಿ ಭೂಲಕ್ಷ್ಮಿ ಉಪಾಧ್ಯಕ್ಷರು ಅಪ್ಪೇನಹಳ್ಳಿ, ಶ್ರೀ ಜಯರಾಮ್ ರೆಡ್ಡಿ ಸದಸ್ಯರು ತಿಮ್ರಾವತ್ನಹಳ್ಳಿ, ಶ್ರೀಮತಿ ಈಶ್ವರಮ್ಮ ಸದಸ್ಯರು ತಿಮ್ರಾವತ್ನಹಳ್ಳಿ, ಶ್ರೀಮತಿ ಹಸೀನಾ ಸದಸ್ಯರು ತಿಮ್ರಾವತ್ನಹಳ್ಳಿ, ಶ್ರೀ ಅಶೋಕ ಸದಸ್ ಅಶೋಕಣ್ಣ ಸದಸ್ಯರು ಚುಕ್ನಹಳ್ಳಿ, ಶ್ರೀಮತಿ ಸುಗುಣಮ್ಮ ಸದಸ್ಯರು ಅಪ್ಕೊಂಡೇನಹಳ್ಳಿ, ಶ್ರೀ ಎ ಜಗನ್ನಾಥ್ ಶೆಟ್ಟಿ ಸದಸ್ಯರು ಕೋಗಿಲೇರು, ಶ್ರೀ ಕೆ ಎಲ್ ಮುರಳಿ ಸದಸ್ಯರು ಕುಪ್ಪಾಂಡಹಳ್ಳಿ, ಶ್ರೀ ವಿ ಸಿ ವೇಣುಗೋಪಾಲ ಸದಸ್ಯರು ವೇಗಮಡುಗು, ಶ್ರೀಮತಿ ಕೃಷ್ಣಮ್ಮ ಸದಸ್ಯರು ವೇಗಮಡುಗು, ಶ್ರೀ ಎಂ ನಾಗರಾಜ ಸದಸ್ಯರು ಸನ್ಯಾಸನಹಳ್ಳಿ, ಶ್ರೀ ಕೆ ಎಂ ಸುರೇಶ್ ಸದಸ್ಯರು ವಿ ಕುರುಬ್ರಳ್ಳಿ, ಶ್ರೀಮತಿ ನಾರಾಯಣಮ್ಮ ಸದಸ್ಯರು ಕರವರೆಡ್ಡಹಳ್ಳಿ, ಶ್ರೀಮತಿ ಶೋಭಾ ಸದಸ್ಯರು ಕರವರೆಡ್ಡಹಳ್ಳಿ, ಶ್ರೀಮತಿ ಅನಿತಾ ಸದಸ್ಯರು ಕೆ ಬಿಕ್ನಹಳ್ಳಿ, ಶ್ರೀಮತಿ ವೆಂಕಟಲಕ್ಷ್ಮಮ್ಮ ಸದಸ್ಯರು ಪುಲ್ಪಾಪೇನಹಳ್ಳಿ. ಗ್ರಾಮ ಪಂಚಾಯಿತಿಯ ಸಾಮಾನ್ಯ ವಿವರ. ಗ್ರಾಮ ಪಂಚಾಯಿತಿಯ ಹೆಸರು ತಿಮ್ರಾವತ್ನಹಳ್ಳಿ. ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿರುವ ಗ್ರಾಮಗಳ ಹೆಸರು ತಿಮ್ರಾವತ್ನಹಳ್ಳಿ, ಏತುರಹಳ್ಳಿ, ಅಪ್ಪಿಕೊಂಡೇನಹಳ್ಳಿ, ಚುಕ್ಕನಹಳ್ಳಿ, ಕೋಗಿಲೇರು, ಅಪ್ಪೇನಹಳ್ಳಿ, ಕುಪ್ಪಾಂಡಹಳ್ಳಿ, ವೇಗಮಡುಗು, ಸನ್ಯಾಸನಹಳ್ಳಿ, V Kurubarahalli, Karavireddahalli, Pulipapenahalli, K Bikkanahalli, K B Kothur. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಶ್ರೀಮತಿ ಶ್ರೀಮತಿ ಅನಿತಾ ಎರಡು ಸಾವಿರದ ಇಪ್ಪತ್ತ್ಮೂರರ ಅಧ್ಯಕ್ಷರಾಗಿದ್ದರು. ಉಪಾಧ್ಯಕ್ಷರು ಶ್ರೀ ವಿ ಸಿ ವೇಣುಗೋಪಾಲ್ ಆಗಿದ್ದರು. ಕಚೇರಿಯ ಪ್ರಾರಂಭ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಪ್ರಾರಂಭವಾಗಿರುತ್ತೆ. ಅಂದಿನ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶ್ರೀ ಕೆ ವಿ ರಘುಪತಿ ಅವರಾಗಿರ್ತಾರೆ. ಗ್ರಾಮ ಪಂಚಾಯಿತಿ ಒಟ್ಟು ಸಿಬ್ಬಂದಿ ಸಂಖ್ಯೆ ಐದು. ಪ್ರ ಪ್ರಸಕ್ತ ವರ್ಷ ನಡೆದ ಗ್ರಾಮ ಪಂಚಾಯಿತಿ ಸಭೆಗಳು ಎರಡಾಗಿರ್ತವೆ. ಪ್ರಸಕ್ತ ವರ್ಷದ ವಾರ್ಡ್ ಸಭೆಗಳು ಇಪ್ಪತ್ತೆಂಟು. ಗ್ರಾಮ ಪಂಚಾಯಿತಿಯ ಒಟ್ಟು ವರಮಾನ ಒಂದು ಕೋಟಿ ಎಂಬತ್ತಾರು ಲಕ್ಷ ಎಂಬತ್ತೊಂಬತ್ತು ಸಾವಿರದ ನಾನ್ನೂರ ಐವತ್ತೊಂಬತ್ತು ಒಟ್ಟು ವರಮಾನ ಆಗಿರುತ್ತೆ. ಒಟ್ಟು ವೆಚ್ಚ ಒಂದು ಕೋಟಿ ಅರವತ್ತೊಂದು ಲಕ್ಷ ನಲವತ್ತೆಂಟು ಸಾವಿರದ ಹದಿನೆಂಟು ರೂಪಾಯಿ ಒಟ್ಟು ವೆಚ್ಚ ಆಗಿರುತ್ತೆ.
ಲೆಕ್ಕ ಪರಿಶೋಧನೆ ಈವರೆಗೆ ನಮಗೆ ಪೂರ್ಣ ಆಗಿರೋದು ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರವರೆಗೆ ಸಂಪೂರ್ಣ ಆಗಿರುತ್ತೆ. ನಮ್ಮ ಪಂಚಾಯಿತಿಗೆ ಸಂಬಂಧಿಸಿದ ಬ್ಯಾಂಕ್ಗಳು S B I bank, Union Bank of India, I C I C bank. ಮತ್ತು ಸಿಬ್ಬಂದಿ ವಿವರ, ವಿ ಸುಬ್ರಹ್ಮಣಿ ಕರ ವಸೂಲಿಗಾರ ಆಗಿರ್ತಾರೆ. ಅವರಿಗೆ ಈ ಈಗ ಕೊಡ್ತಾ ಇರುವಂಥ ವೇತನ ಹದಿನಾರು ಸಾವಿರದ ಏಳ್ನೂರ ಮೂವತ್ತೆಂಟು ಆಗಿರುತ್ತೆ. K N Manjunatha clerk cum data entry operator ಹದಿನಾರು ಸಾವಿರದ ಏಳ್ನೂರ ಮೂವತ್ತೆಂಟು. K S Rojarani data entry operator ಹದಿನಾರು ಸಾವಿರದ ಏಳ್ನೂರ ಮೂವತ್ತೆಂಟು. ವಿ ಮಾರಪ್ಪ ಜವಾನ್ ಆಗಿರ್ತಾರೆ, ಹದಿನಾಲ್ಕು ಸಾವಿರದ ನಾನ್ನೂರ ಹದಿನೈದು. ಗಾಯತ್ರಿ ಕಾಯಕ್ ಮಿತ್ರ ಅವ್ರಿಗೆ ಹನ್ನೊಂದು ಸಾವಿರ ವೇತನ. ಕೆ ಎಸ್ ದೀಪಿಕಾ ಗ್ರಂಥಪಾಲಕರಾಗಿರ್ತಾರೆ, ಹನ್ನೆರಡು ಸಾವಿರ ವೇತನ. ನಾರಾಯಣ ಸ್ವಾಮಿ ಜಲಗಾರ ಹದಿನೈದು ಸಾವಿರದ ಐವತ್ತೊಂದು ವೇತನ. ಇ ಚಲಪತಿ ಜಲಗಾರ ಹದಿನೈದು ಸಾವಿರದ ಐವತ್ತೊಂದು ವೇತನ. ಬಿ ವೇಣುಗೋಪಾಲ ಜಲಗಾರ ಹದಿನೈದು ಸಾವಿರದ ಐವತ್ತೊಂದು ವೇತನ. Y Y S Harish Babu Jalagara ಹದಿನೈದು ಸಾವಿರದ ಐವತ್ತೊಂದು ವೇತನ. ಶಿವಪ್ಪ ಜಲಗಾರ ಹದಿನೈದು ಸಾವಿರದ ಐವತ್ತೊಂದು ರೂಪಾಯಿ ವೇತನ. ಎ ಆರ್ ಸುರೇಶ್ ಜಲಗಾರ ಹದಿನೈದು ಸಾವಿರದ ಐವತ್ತೊಂದು ರೂಪಾಯಿ ವೇತನ. ಗೋಪಾಲಪ್ಪ ಜಲಗಾರ ಹದಿನೈದು ಸಾವಿರದ ಐವತ್ತೊಂದು ರೂಪಾಯಿ ವೇತನ. ನಾರಾಯಣಪ್ಪ ಜಲಗಾರ ಹದಿನೈದು ಸಾವಿರದ ಐವತ್ತೊಂದು ವೇತನ. ಪಾಪಣ್ಣ ಜಲಗಾರ ಹದಿನೈದು ಸಾವಿರದ ಐವತ್ತೊಂದು ವೇತನ. ಕೆ ಕೆ ಗಣೇಶಪ್ಪ ಹದಿನೈದು ಸಾವಿರದ ಐವತ್ತೊಂದು ವೇತನ. ರಾಮಕೃಷ್ಣಪ್ಪ ಜಲಗಾರ ಹದಿನೈದು ಸಾವಿರದ ಐವತ್ತೊಂದು ವೇತನ. ಕೆ ಟಿ ನಾರಾಯಣಪ್ಪ ಜಲಗಾರ ಹದಿನೈದು ಸಾವಿರದ ಐವತ್ತೊಂದು ವೇತನ. ವೆಂಕಟಮ್ಮ ಜಲಗಾರ ಐವ ಹದಿನೈದು ಸಾವಿರದ ಐವತ್ತೊಂದು ರೂಪಾಯಿ ವೇತನ ಆಗಿರುತ್ತೆ. ಮಾಸಿಕ ಸಭೆಗಳ ವಿವರ. ಪ್ರಸಕ್ತ ವರ್ಷದಲ್ಲಿ ನಡೆದ ಸಭೆಗಳು ಮತ್ತು ಅವುಗಳ ದಿನಾಂಕ. ಸಾಮಾನ್ಯ ಸಭೆ ಒಂಬತ್ತು ಆರು ಇಪ್ಪತ್ತ್ಮೂರರಲ್ಲಿ ಒಂದು ನಡೆದಿರುತ್ತೆ. ಸಾಮಾನ್ಯ ಸಭೆ ಎರಡು ಒಂಬತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರು. ಸಾಮಾನ್ಯ ಸಭೆ ಮೂರು ಒಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ನಡೆದಿರುತ್ತೆ. ಸಾಮಾನ್ಯ ಸಭೆ ನಾಲ್ಕು ಹದಿನಾರು ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಟ್ಟು ನಾಲ್ಕು ಸಾಮಾನ್ಯ ಸಭೆಗಳು ನಡೆಸಿರ್ತವೆ. ಮತ್ತು ಸಾಮಾನ್ಯ ಸಭೆ ನಡವಳಿ ಪುಸ್ತಕಗಳು ದಾಖಲಾಗಿರುತ್ತೆ. ನಡವಳಿಕೆ ಪ್ರತಿಗಳನ್ನು ನಿಗದಿತ ಅವಧಿಯೊಳಗೆ ತಾಲೂಕು ಪಂಚಾಯಿತಿಗೆ ರವಾನಿಸಲಾಗಿರುತ್ತೆ. ಸಭೆ ನಡವಳಿಕೆಗಳ ಬಗ್ಗೆ ಕ್ರಮ ಕೈಗೊಳ್ಳಲಾಗಿರುತ್ತೆ.
ಈಗ.
ತೆರಿಗೆಯಿಂದ ಆಸ್ತಿ ತೆರಿಗೆ ಒಟ್ಟು ಬೇಡಿಕೆ ಇರೋದು ಮೂರು ಲಕ್ಷ ಹದಿನೆಂಟು ಸಾವಿರದ ಮುನ್ನೂರ ಎಂಬತ್ತೇಳು ರೂಪಾಯಿ ಬೇಡಿಕೆ ಇರುತ್ತೆ. ಪ್ರಚಲಿತ ಬೇಡಿಕೆ ಏನಿರುತ್ತೆ ಅಂದರೆ ಆರು ಲಕ್ಷ ಆರು ಲಕ್ಷ ಏಳು ಆರು ಲಕ್ಷ ಎಪ್ಪತ್ನಾಲ್ಕು ಸಾವಿರದ ಆರುನೂರ ಐವತ್ತಾಗಿರುತ್ತೆ. ಒಟ್ಟು ಬೇಡಿಕೆ ಎಂಟು ಲಕ್ಷ ಎಪ್ಪತ್ತೊಂಬತ್ತು ಸಾವಿರದ ನಾನ್ನೂರ ಎರಡು. ಪ್ರಸಕ್ತ ವರ್ಷದಲ್ಲಿ ವಸೂಲಾಗಿರೋದು ಏಳು ಲಕ್ಷ ಐವತ್ತೆಂಟು ಸಾವಿರದ ಆರುನೂರ ಎಂಬತ್ತ್ಮೂರು ಆಗಿರುತ್ತೆ. ಶೇಕಡ ತೊಂಬತ್ತು ಪರ್ಸೆಂಟ್ ಅಷ್ಟು ವಸೂಲಿ ಆಗಿರುತ್ತೆ. ಮತ್ತು ಬಾಕಿ ಇರುವಂಥ ಬೇಡಿಕೆ ಎಷ್ಟು ಅಂದರೆ ಒಂದು ಲಕ್ಷ ಇಪ್ಪತ್ತು ಸಾವಿರದ ಏಳ್ನೂರ ಹತ್ತೊಂಬತ್ತಾಗಿರುತ್ತೆ. ನೀರಿನ ತೆರಿಗೆದು ಒಟ್ಟು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಾಕಿ ಎಷ್ಟಿರುತ್ತೆ ಅಂದರೆ ಇಪ್ಪತ್ತೈದು ಸಾವಿರದ ನೂರ ಅರವತ್ತೈದು ಇರುತ್ತೆ. ಪ್ರಚಲಿತ ಬೇಡಿಕೆ ಎಷ್ಟು ಅಂದರೆ ಹದಿನಾರು ಸಾವಿರದ ಐನೂರ ಅರವತ್ತಾಗಿರುತ್ತೆ. ಒಟ್ಟು ಬೇಡಿಕೆ ಹತ್ತೊಂಬತ್ತು ಸಾವಿರದ ಏಳ್ನೂರ ಅರವತ್ತೈದು ಆಗಿರುತ್ತೆ. ಪ್ರಸಕ್ತ ವರ್ಷದಲ್ಲಿ ವಸೂಲಿ ಆಗಿರೋದು ಹದಿನೇಳು ಸಾವಿರದ ಒಂದು ಲಕ್ಷ ಎಪ್ಪತ್ತೇಳು ಸಾವಿರದ ನೂರ ಆರಾಗಿರುತ್ತೆ. ಶೇಕಡ ತೊಂಬತ್ತು ಪರ್ಸೆಂಟ್ ಆಗಿರುತ್ತೆ. ಒಟ್ಟು ಬೆ ವಸೂಲಿ ಆಗಬೇಕಾಗಿರೋದು, ಒಟ್ಟು ಬಾಕಿ ಇರುವಂಥದ್ದು ಒಂದು ಹದಿಮೂರು ಸಾವಿರದ ಆರುನೂರ ಐವತ್ತೊಂಬತ್ತಾಗಿರುತ್ತೆ. ಒಟ್ಟು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಾ ಬಾಕಿ ಎಷ್ಟಿರುತ್ತೆ ಅಂದರೆ ಮೂರು ಲಕ್ಷ ನಲ್ವತ್ತ್ಮೂರು ಸಾವಿರದ ಐನೂರ ಐವತ್ತೆರಡು. ಪ್ರಚಲಿತ ಬೇಡಿಕೆ ಆರು ಲಕ್ಷ ತೊಂಬತ್ತೊಂದು ಸಾವಿರದ ಇನ್ನೂರ ಹತ್ತಾಗಿರುತ್ತೆ. ಒಟ್ಟು ಬೇಡಿಕೆ ಹತ್ತು ಲಕ್ಷ ಎಪ್ಪತ್ತು ಸಾವಿರದ ನೂರ ಅರವತ್ತೇಳು ಆಗಿರುತ್ತೆ. ಪ್ರಸಕ್ತ ವರ್ಷದ ವಸೂಲಿ ಹತ್ತು ಲಕ್ಷ ಇಪ್ಪತ್ತೇಳು ಸಾವಿರದ ನೂರ ತೊಂಬತ್ತಾರು. ಮತ್ತು ಬಾ ಬೇಕಾದ ಬೇಡಿಕೆ ಎಷ್ಟು ಅಂದರೆ ಒಂದು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಮುನ್ನೂರ ಎಪ್ಪತ್ತೆಂಟಾಗಿರುತ್ತೆ. ಅದು ಅನುದಾನದಿಂದ ಏನೂ ಇರಲ್ಲ. ಹದಿನಾಲ್ ಹದಿನಾಲ್ಕನೇ ಹಣಕಾಸಲ್ಲೂ ಈಗ ರನ್ನಿಂಗಲ್ಲಿಲ್ಲ. ಹದಿನೈದನೇ ಹಣಕಾಸು ಆಯೋಗದ ಅನುದಾನ ಆರು ಲಕ್ಷ ಎಂಟು ಸಾವ ಆರು ಲಕ್ಷ ಎಂಟು ಸಾವಿರದ ನೂ ಎಷ್ಟು ಆರು ಲಕ್ಷ ಎಂಟು ಸಾವಿರದ ನೂರ ಇಪ್ಪತ್ತೊಂಬತ್ತು ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಅನುದಾನ ಬಿಡುಗಡೆ ಆಗಿರುತ್ತೆ. ಎರಡನೇ ಕಂತಲ್ಲಿ ಹತ್ತು ಲಕ್ಷ ಎಂಟು ಸಾವಿರದ ನಾನ್ನೂರ ತೊಂಬತ್ತೈದು ಎರಡನೇ ಕಂತಲ್ಲಿ ಬಿಡುಗಡೆ ಆಗಿರುತ್ತೆ. ಎಸ್ಕ್ರೋ ಖಾತೆಗೆ ಎರಡು ಲಕ್ಷ ಹನ್ನೊಂದು ಸಾವಿರದ ಎಪ್ಪತ್ತೇಳು ಹತ್ತೊಂಬತ್ತು ಆರು ಇಪ್ಪತ್ತ್ಮೂರಕ್ಕೆ ಬಿಡುಗಡೆ ಆಗಿರುತ್ತೆ. ಎರಡನೇ ಕಂತಲ್ಲಿ ಇಪ್ಪತ್ತೊಂದು ಲಕ್ಷ ಇಪ್ಪತ್ತೊಂದು ಲಕ್ಷ ಸಾವಿರದ ಎಪ್ಪತ್ತೇಳು ಬಿಡುಗಡೆ ಆಗಿರುತ್ತೆ. ಮೂರನೇ ಕಂತಿಗೆ ಇಪ್ಪತ್ತೊಂದು ಲಕ್ಷ ಹತ್ತು ಸಾವಿರದ ಎಪ್ಪತ್ತೇಳು ರೂಪಾಯಿ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬಿಡುಗಡೆ ಆಗಿರುತ್ತೆ. ಮತ್ತು ಗ್ರಾಮ ಪಂಚಾಯತಿ ನೌಕರರ ವೇತನ ಖಾತೆಗೆ ಒಂಬತ್ತು ಲಕ್ಷ ಮೂವತ್ತೇಳು ಸಾವಿರದ ಮುನ್ನೂರ ಮೂವತ್ತೈದು ಹನ್ನೆರಡು ಆರು ಇಪ್ಪತ್ತ್ಮೂರಕ್ಕೆ ಬಿಡುಗಡೆ ಆಗಿರುತ್ತೆ. ನಲವತ್ತೆಂಟು ಸಾವಿರ ಹದಿಮೂರು ಆರು ಇಪ್ಪತ್ತ್ಮೂರಕ್ಕೆ ಬಿಡುಗಡೆ ಆಗಿರುತ್ತೆ. ನಲವತ್ತೆಂಟು ಸಾವಿರ ಇಪ್ಪತ್ತೆರಡು ಎಂಟು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಿಡುಗಡೆ ಆಗಿರುತ್ತೆ. ಹತ್ತು ಲಕ್ಷ ಹತ್ತೊಂಬತ್ತು ಸಾವಿರ ಮೂರು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬಿಡುಗಡೆ ಆಗಿರುತ್ತೆ. ಮತ್ತು ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಟ್ಟು ಕೂಲಿ ಇಪ್ಪತ್ತೈದು ಲಕ್ಷ ಅರವತ್ತೇಳು ಸಾವಿರ ಕೂಲಿಯಲ್ಲಿ ಕೂಲಿಗೆ ಜಮಾ ಆಗಿರುತ್ತೆ. ಸಾಮಗ್ರಿ ಬಂದು ಐವತ್ತೈದು ಲಕ್ಷ ನಲವತ್ತೇಳು ಸಾವಿರ ಜಮಾ ಆಗಿರುತ್ತೆ. ಒಟ್ಟು ಎಂಬತ್ತೊಂದು ಲಕ್ಷ ಹದಿನಾಲ್ಕು ಸಾವಿರ ಗ್ರಾಮ ಪಂಚಾಯಿತಿಗೆ ಬಿಡುಗಡೆ ಆಗಿರುತ್ತೆ. ಸ್ವಚ್ಛ ಭಾರತ್ ಮಿಷನ್ ಯೋಜನೆಯಡಿ ಎಂಟು ಸಾವಿರದ ನಾನ್ನೂರು ಬಿಡುಗಡೆ ಆಗಿದೆ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ. ಹನ್ನೆರಡು ಸಾವಿರ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಿಡುಗಡೆ ಆಗಿರುತ್ತೆ. ಹನ್ನೆರಡು ಸಾವಿರ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರು ಮತ್ತು ಇಪ್ಪತ್ತು ಸಾವಿರ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಿಡುಗಡೆ ಆಗಿರುತ್ತೆ. ಮತ್ತು ಖಜಾನೆ ಟೂ ಅಲ್ಲಿ ಎರಡು ಲಕ್ಷ ಬಿಡುಗಡೆ ಆಗಿರುತ್ತೆ. ಒಟ್ಟು ಎರಡು ಲಕ್ಷ ಐವತ್ತೆರಡು ಸಾವಿರದ ನಾನ್ನೂರು ರೂಪಾಯಿ ಸ್ವಚ್ಛ ಭಾರತ್ ಮಿಷನ್ ಯೋಜನೆ ಅಡಿ ಬಿಡುಗಡೆ ಆಗಿರುತ್ತೆ. ಇಪ್ಪತ್ತೈದು ಪರ್ಸೆಂಟಲ್ಲಿ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಬಾಕಿ ಇದ್ದಿದ್ದು ಎರ ಇಪ್ಪತ್ತೇಳು ಸಾವಿರದ ನಾನ್ನೂರ ಎಪ್ಪತ್ತೈದು ಆಗಿರುತ್ತೆ. ಅದರಲ್ಲಿ ಮತ್ತೆ ಯಾವುದೇ ಈ ವರ್ಷದಲ್ಲಿ ಯಾವುದೇ ಜಮಾ ಆಗಿರಲ್ಲ. ಒಟ್ಟು ಉಳಿಕೆನೂ ಇಪ್ಪತ್ತೇಳು ಸಾವಿರದ ನಾನ್ನೂರ ಎಪ್ಪತ್ತೈದು ಇರುತ್ತೆ ಸರ್.
ಯಾಕೆ ಖರ್ಚಾಗಿಲ್ಲ? ಯಾಕೆ ಖರ್ಚಾಗಿಲ್ಲ ಅದು?
ಖರ್ಚಾಗಿಲ್ಲ ಸರ್,
ಯಾಕೆ
ಖರ್ಚು ಮಾಡಿಲ್ಲ ಸರ್ ಅವು.
ಅಲ್ಲ, ಯಾಕೆ ಅಂತ ರೀಸನ್? ಖರ್ಚು ಮಾಡ್ಬೇಕಲ್ಲ, ಆ ವರ್ಷದ ಆ ವರ್ಷದ ಖರ್ಚು ಮಾಡ್ತಿದ್ದಾರೆ
ಮಾಡಬೇಕು, ಮಾಡಿಲ್ಲ ಸರ್.
ಅಲ್ಲ, ಏನಕ್ಕೆ ಅಂತ ರೀಸನ್ ಇಲ್ಲ.
ಪೇಜಲ್ಲಿದೆ, ಹೇಳ್ತೀನಿ ಸರ್.
ಹಾಂ, ಹೇಳಿ.
ತ್ರೀ ಪರ್ಸೆಂಟಲ್ಲಿ
ಅದು ತ್ರೀ ಪರ್ಸೆಂಟ್ ಆಯಿತು.
ಅಲ್ಲ, ಖರ್ಚು ಮತ್ತೆ ಹೇಳ್ತೀನಿ ಸರ್.
ಹೌದಾ?
ಹಾಂ, ಎಲ್ಲ ಜಮಾ ಹೇಳ್ಬಿಟ್ಟು ಮತ್ತೆ ಖರ್ಚು. ಶೇಕಡ ಮೂರರಲ್ಲಿ ಒಂದು ನಾಲ್ಕು ಎರಡು ಸಾವಿರದ ಮೂ ಇಪ್ಪತ್ತ್ಮೂರಕ್ಕೆ ಬಾಕಿ ಏಳು ಸಾವಿರದ ಐನೂರ ಇಪ್ಪತ್ತೆಂಟು. ಇದೆಲ್ಲ ಜಮಾ. ಈಗ ಗ್ರಾಮ ಪಂಚಾಯತಿಗೆ ಜಮೆಯಾದ ಎಲ್ಲ ಎಲ್ಲ ಸ್ಕೀಮುಗಳಲ್ಲಿ ಒಟ್ಟು ಎಷ್ಟು ಹಣ ಜಮಾ ಆಗಿದೆ ಅಂತ ಸ್ಥಳೀಯ ಸಂಪನ್ಮೂಲ ವರ್ಗ ಒಂದರಲ್ಲಿ ಒಂಬತ್ತು ಲಕ್ಷ ಹನ್ನೊಂದು ಸಾವಿರದ ಏಳ್ನೂರ ಮೂವತ್ತೆಂಟಾಗಿರುತ್ತೆ. ಸದಸ್ಯರ ಗೌರವಧನ ಖಾತೆಗೆ ನಾಲ್ಕು ಲಕ್ಷ ಎಂಬತ್ತು ಸಾವಿರ ಜಮೆ ಆಗಿರುತ್ತೆ. ಶಿಶುಪಾಲನಾ ಕೇಂದ್ರಕ್ಕಾಗಿ ವರ್ಗ ಒಂದರ ಖಾತೆಯಲ್ಲಿ ಜಮಾ ಆಗಿರೋದು ಒಂದು ಲಕ್ಷ ಇಪ್ಪತ್ತೊಂದು ಸಾವಿರ. ಅಂಗನವಾಡಿ ಕಟ್ಟಡ ನಿರ್ಮಾಣಕ್ಕಾಗಿ ವರ್ಗ ಒಂದರ ಖಾತೆಯಲ್ಲಿ ಹನ್ನೆರಡು ಲಕ್ಷ ಬಿಡುಗಡೆ ಆಗಿರುತ್ತೆ, ಜಮೆ ಆಗಿರುತ್ತೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿಯಲ್ಲಿ ಒಂದು ಕೋಟಿ ಇಪ್ಪತ್ತೊಂಬತ್ತು ಲಕ್ಷ ಆರು ಸಾವಿರದ ಏಳ್ನೂರು ರೂಪಾಯಿ ಗ್ರಾಮೀಣ M G N R E G ಯೋಜನೆಯಲ್ಲಾಗಿರುತ್ತೆ. ಮತ್ತು ಹದಿನೈದನೇ ಹಣಕಾಸು ಯೋಜನೆಯಲ್ಲಿ ಹತ್ತು ಲಕ್ಷ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೆರಡಾಗಿರುತ್ತೆ. ಎಸ್ಕ್ರೋ ಖಾತೆಗೆ ಆರು ಲಕ್ಷ ಮೂವತ್ತ್ಮೂರು ಸಾವಿರದ ಇನ್ನೂರ ಮೂವತ್ತೊಂದು. ಗ್ರಾಮ ಪಂಚಾಯತಿ ಸಿಬ್ಬಂದಿ ವೇತನ ಖಾತೆಗೆ ಮೂರು ಲಕ್ಷ ತೊಂಬತ್ಮೂರು ಸಾವಿರದ ಮುನ್ನೂರ ಎಂಬತ್ತಾಗಿರುತ್ತೆ. ಎಸ್ ಬಿ ಎಮ್ ಜಿ ಯೋಜನೆಯಲ್ಲಿ ಇ ಎಫ್ ಎಮ್ ಎಸ್ನಲ್ಲಿ ಐದು ಸ ಐವತ್ತೆರಡು ಸಾವಿರದ ನಾನ್ನೂರಾಗಿರುತ್ತೆ. ಖಜಾನೆ to S B M G ಯೋಜನೆ ಖಜಾನೆ ಟು ಅಲ್ಲಿ ಎಂಬತ್ನಾಲ್ಕು ಸಾವಿರ ಜಮೆ ಆಗಿರುತ್ತೆ. ಈಗ ವೆಚ್ಚಗಳು. ಸಿಬ್ಬಂದಿ ವೇತನ ಖಾತೆಯಲ್ಲಿ ಮೂರು ಲಕ್ಷ ತೊಂಬತ್ಮೂರು ಸಾವಿರದ ಮುನ್ನೂರ ಎಂಬತ್ತು ಖರ್ಚಾಗಿರುತ್ತೆ. ಮತ್ತು ಕಚೇರಿ ವಿದ್ಯುತ್ ಬಿಲ್ ಪಾವತಿಯಲ್ಲಿ ಕಚೇರಿದು ಹದಿಮೂರು ಸಾವಿರದ ಎಂಟುನೂರ ಹದಿಮೂರು ರೂಪಾಯಿ ಆಗಿರುತ್ತೆ. ಬೀದಿ ದೀಪದ್ದು ಎಂಟು ಲಕ್ಷ ಮೂವತ್ತು ಸಾವಿರದ ಎಂಟುನೂರ ಹದಿಮೂರು ಆಗಿರುತ್ತೆ. ಆರ್ ಒ ಪ್ಲಾಂಟ್ಸ್ಗೆ ಮೂವತ್ತು ಸಾವಿರ ಖರ್ಚಾಗಿರುತ್ತೆ. ಮತ್ತು ಕುಡಿಯೋ ನೀರಿನ ಸಾಮಗ್ರಿ ಬಾಬತ್ತಲ್ಲಿ ಎರಡು ಲಕ್ಷ ಇಪ್ಪತ್ತೊಂದು ಸಾವಿರದ ಇನ್ನೂರ ಇಪ್ಪತ್ತೆಂಟಾಗಿರುತ್ತೆ. ವಿದ್ಯುತ್ ಬಿ ವಿದ್ಯುತ್ ದೀಪ ಮತ್ತು ಸಲಕರಣೆಯಲ್ಲಿ ತೊಂಬತ್ನಾಲ್ಕು ಸಾವಿರದ ಒಂಬೈನೂರ ತೊಂಬತ್ತಾಗಿರುತ್ತೆ. ನೀರು ಸರಬರಾಜಲ್ಲಿ ಆರು ಸಾವಿರ ಖರ್ಚಾಗಿರುತ್ತೆ. ನೈರ್ಮಲ್ಯ ಬಾಬತ್ತಲ್ಲಿ ನಲ್ವತ್ತು ಸಾವಿರ ಖರ್ಚಾಗಿರುತ್ತೆ. ಕಾಮಗಾರಿ ಬಾಬತ್ತು ಮೂರು ಲಕ್ಷ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತೆಂಟಾಗಿರುತ್ತೆ. ಗೌರವಧನ ಮತ್ತು ಉಪಸ್ಥಿತಿ ವೇತನ ಉಪಹಾರದ್ರಲ್ಲಿ ನಲ್ವತ್ತು ಸಾವಿರದ ನಲ್ವತ್ತು ಸಾವಿರದ ಐನೂರ ಎಪ್ಪತ್ತು ರೂಪಾಯಿ ಆಗಿರುತ್ತೆ. ದೂರ ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಎಂಟು ಸಾವಿರದ ನಾನ್ನೂರು ಖರ್ಚಾಗಿರುತ್ತೆ. ನಾಡ ಹಬ್ಬ ಮತ್ತು ಜಯಂತಿಗಳಲ್ಲಿ ನಲ್ವತ್ತು ಸಾವಿರದ ಆರುನೂರು ಆಗಿರುತ್ತೆ. ಮತ್ತು ಗ್ರಾಮ ಸಭೆಗಳು ಮಾಡಿದಂಥ ವೆಚ್ಚ ಏಳು ಸಾವಿರ ಆಗಿರುತ್ತೆ. ಶೇಕಡ ಇಪ್ಪತ್ತೈದರಲ್ಲಿ ಖರ್ಚು ಇಪ್ಪತ್ತೇಳು ಸಾವಿರ ಆಗಿರುತ್ತೆ. ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಒಟ್ಟು ಇನ್ನೂರ ಹದಿನಾಲ್ಕು ಕಾಮಗಾರಿಗಳನ್ನು ಕೈಗೊಂಡಿರ್ತೀವಿ. ಎಸ್ ಬಿ ಎಂ ಜಿ ಯೋಜನೆ ವೈಯಕ್ತಿಕ ಫಲಾನುಭವಿಗಳಿಗೆ ನೀಡಿದಂತಹ ಪ್ರೋತ್ಸಾಹ ಒಂದು ಲಕ್ಷ ಮೂವತ್ತಾರು ಸಾವಿರದ ನಾನ್ನೂರು ರೂಪಾಯಿ ಆಗಿರುತ್ತೆ. ಸಾದಿಲ್ವಾರ್ ಬಿಲ್ಲು ಎಂಬತ್ನಾಲ್ಕು ಸಾವಿರದ ನಾನ್ನೂರ ಎಪ್ಪತ್ತೊಂದಾಗಿರುತ್ತೆ. ಗಣಕಯಂತ್ರ ಖರೀದಿದು ಮೂವತ್ತಾರು ಸಾವಿರ ಆಗಿರುತ್ತೆ. ಧ್ವಜಾರೋಹಣ ಮತ್ತು ಅವರೋಹಣದ ವೆಚ್ಚ ಹತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿ ಆಗಿರುತ್ತೆ. ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ವೈಯಕ್ತಿಕ ಶೌಚಾಲಯಗಳ ನಿರ್ಮಾಣದಲ್ಲಿ ಬಿಡುಗಡೆಯಾದಂಥ ಪ್ರೋತ್ಸಾಹಧನ ಎರಡು ಲಕ್ಷ ಐವತ್ತೆರಡು ಸಾವಿರದ ನಾನ್ನೂ ಇಪ್ಪತ್ತೈ ಎರಡು ಲಕ್ಷ ಐವತ್ತೆರಡು ಸಾವಿರದ ನಾನ್ನೂರು. ಒಟ್ಟು ಖರ್ಚಾಗಿರೋದು ಎರಡು ಲಕ್ಷ ಐವತ್ತೆರಡು ಸಾವಿರದ ನಾನ್ನೂರು ಆಗಿರುತ್ತೆ. ಮತ್ತು ವರ್ಗ ಒಂದರಲ್ಲಿ ಕೈಗೊಂಡಂತಹ ಕಾಮಗಾರಿ ವಿವರ. ಪುಲ್ಪಾಪೇನಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ದುರಸ್ತಿ ಕಾಮಗಾರಿಗೆ ಒಟ್ಟು ಮೂರು ಲಕ್ಷ ಇಪ್ಪತ್ತಾರು ಸಾವಿರ ಬಿಡುಗಡೆ ಆಗಿರುತ್ತೆ. ಖರ್ಚು ಮೂರು ಲಕ್ಷ ಹದಿನೈದು ಸಾವಿರದ ಏಳ್ನೂರ ತೊಂಬತ್ತೊಂಬತ್ತಾಗಿರುತ್ತೆ. ಆ ಕಾಮಗಾರಿ ಪೂರ್ಣಗೊಂಡಿರ್ತದೆ. ಮತ್ತು ಲೆಕ್ಕ ಪರಿಶೋಧನೆ ಲೆಕ್ಕ ಪರಿಶೋಧನೆ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರವರೆಗೆ ಪೂರ್ಣಗೊಂಡಿರ್ತದೆ. ಅನುಪಾಲನಾ ವರದಿ ಕಳುಹಿಸಲಾಗಿದೆ. ಹಣ ಮತ್ತು ಬ್ಯಾಂಕ್ ಖಾತೆ ಮತ್ತು ಶಾಖೆಗಳ ವಿವರ. ವರ್ಗ ಒಂದರ ಬ್ಯಾಂಕ್ ಖಾತೆ ನಂಬರ್ಸ್ ಹೇಳ್ಬೇಕಾ sir?
Account number,
Account number ಮತ್ತು ಪ್ರಾರಂಭಿಕ ಶುಲ್ಕ.
ಅಕೌಂಟ್ ನೇಮ್, ಎಷ್ಟು ಬ್ಯಾಲೆನ್ಸ್ ಇದೆ?
ಹ್ಞೂ ಸರಿ ಸರ್. ಹ್ಞೂ ಸರಿ ಸರ್. ವರ್ಗ ಒಂದು ಐದು ಎರಡು ಸೊನ್ನೆ ಒಂದು ಸೊನ್ನೆ ಒಂದು ಎರಡು ಐದು ಎರಡು ಏಳು ಎಂಟು ಎಂಟು ಆರು ಸೊನ್ನೆ ಏಳು ಬ್ಯಾಂಕ್ ಖಾತೆ ಸಂಖ್ಯೆ ಆಗಿರುತ್ತೆ.
ಅಕೌಂಟ್ ನೇಮು, ಬ್ಯಾಲೆನ್ಸ್ ಎಷ್ಟಿದೆ?
ಹಾಂ ಸರ್. ವರ್ಗ ಒಂದು ಪ್ರಾರಂಭಿಕ ಶುಲ್ಕ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಮೂರು ಲಕ್ಷ ನಲವತ್ತೊಂದು ಸಾವಿರದ ಒಂಬೈನೂರ ಐವತ್ತೆಂಟು ಆಗಿರುತ್ತೆ. ಪ್ರಸ್ತುತ ವರ್ಷದ ಹಣ ಸಂದಾಯವ ಸಂದಾಯವಾದಂಥ ಹಣ ಇಪ್ಪತ್ತೇಳು ಲಕ್ಷ ಹನ್ನೆರಡು ಸಾವಿರದ ಏಳ್ನೂರ ಮೂವತ್ತೆಂಟು. ಒಟ್ಟು ಮೊತ್ತ ಮೂವತ್ತು ಲಕ್ಷ ಐವತ್ನಾಲ್ಕು ಸಾವಿರದ ಆರುನೂರ ತೊಂಬತ್ತಾರು. ಖರ್ಚಾಗಿರೋವಂಥದ್ದು ಹದಿನೆಂಟು ಲಕ್ಷ ನಲವತ್ತೆಂಟು ಸಾವಿರದ ಒಂಬೈನೂರ ಎಂಟಾಗಿರುತ್ತೆ. ಮತ್ತು ಉಳಿಕೆ ಹನ್ನೆರಡು ಲಕ್ಷ ಐವತ್ತೇಳು ಸಾವಿರದ ಎಂಬತ್ನಾಲ್ಕು ಆಗಿರುತ್ತೆ. ಹದಿನೈದನೇ ಹಣಕಾಸು ಯೋಜನೆ ಇರೋದು I C I C ಬ್ಯಾಂಕ್ನಲ್ಲಿರುತ್ತೆ. ಅದರ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಪ್ರಾರಂಭಿಕ ಶುಲ್ಕ ಬಂದು ನಾಲ್ಕು ಲಕ್ಷ ಅರವತ್ತೇಳು ಸಾವಿರದ ಐನೂರ ಹತ್ತೊಂಬತ್ತಾಗಿರುತ್ತದೆ. ಪ್ರಸ್ತುತ ಸಂದಾಯವಾದ ಪ್ರಸ್ತುತ ವರ್ಷ ಸಂದಾಯವಾದ ಹಣ ಹತ್ತು ಲಕ್ಷ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೆರಡಾಗಿರುತ್ತೆ. ಒಟ್ಟು ಮೊತ್ತ ಹದಿನೈದು ಲಕ್ಷ ಐವತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತೊಂದಾಗಿರುತ್ತೆ. ಹಿಂಪಡೆದ ಹಣ ಇಪ್ಪತ್ತು ಲಕ್ಷ ಐವತ್ತೆರಡು ಸಾವಿರದ ಆರುನೂರ ತೊಂಬತ್ತಾರಾಗಿರುತ್ತೆ. ಅಕೈ ಅಕೈರು ಶುಲ್ಕ ಐದು ಸಾ ಐವತ್ತ್ಮೂರು ಸಾವಿರದ ತೊಂಬತ್ನಾಲ್ಕಾಗಿರುತ್ತೆ ಖರ್ಚಾಗಿರೋಂಥ.
ಖರ್ಚಾಗಿರೋದು ಅಲ್ಲ, ಹದಿನಾರು ಲಕ್ಷ ಅಲ್ವಾ ರಿಲೀಸ್ ಆಗಿರೋದು?
ಹ್ಞೂ ಯಾವುದು ಸರ್?
ಹದಿನೈದು ಹಣಕಾಸು.
ಹದಿನೈದನೇ ಹಣಕಾಸಲ್ಲ.
ಟೋಟ್ಲು
ಪ್ರಾರಂಭಿಕ ಶುಲ್ಕ ಬಂದ್ಬಿಟ್ಟು ನಾಲ್ಕು ಲಕ್ಷ ಅರವತ್ತೇಳು ಐನೂರ ಹತ್ತೊಂಬತ್ತಿರುತ್ತೆ. ನಮ್ಗೆ ಜಮಾ ಆಗಿರೋಂಥದ್ದು ಹತ್ತು ಲಕ್ಷ ಎಂಬತ್ತೇಳು ಸಾವಿರದ ಮುನ್ನೂರ ಇಪ್ಪತ್ತೆರಡು.
ಹದಿನಾಲ್ಕು ಹದಿನಾಲ್ಕು.
ಒಟ್ಟು ಖರ್ಚಾಗಿರೋಂಥದ್ದು ಹದಿನೈದು ಲಕ್ಷ ಐವತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತೊಂದು.
ಅಲ್ಲ, ಇರೋದು ಹದಿನಾಲ್ಕು ಅಲ್ವಾ?
ಪ್ರಾರಂಭಿಕ ಶುಲ್ಕ ಇರುತ್ತಲ್ಲ ಸರ್?
ಈಗ ಹಳೇದು ನಾಲ್ಕು ಲಕ್ಷ ಇದೆ ನಮ್ಮ ಪ್ರಾರಂಭ ಶುಲ್ಕ ನಾಲ್ಕು ಲಕ್ಷನಾ?
ಹಾಂ ಸರ್. ಹಾಂ ಹಾಂ ಸರ್.
ಜಮಾ ಆಗಿರೋದು ಹತ್ತು ಲಕ್ಷನಾ? ಹದಿನಾಲ್ಕು ಲಕ್ಷ ಆಯ್ತಲ್ಲ, ಖರ್ಚು ಹದಿನೈದು ಲಕ್ಷ ಹೆಂಗ್ ಬಂತು?
ಹಾಂ ಸರ್. ಬಡ್ಡಿನೂ ಸೇರ್ಕೊಂಡಿರುತ್ತಲ್ಲ ಸರ್ ಅದಕ್ಕೆ
ಅದನ್ನ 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 ಹೇಳಿದಾರೆ, ಅದನ್ನ ತೋರಿಸ್ಬೋದಾ?
ಬಡ್ಡಿ.
ಅದನ್ನ ಕಾನೂನು ತೋರಿಸ್ಬೋದು.
ಸರಿ ಸರ್. ಇಪ್ಪತ್ತೇಳು ಸಾವಿರದ ನಾನ್ನೂರ ಎಪ್ಪತ್ತೈದು ಇರುತ್ತೆ. ಆ ಖರ್ಚಾಗಿರುವಂಥದ್ದು ಇಪ್ಪತ್ತೇಳು ಸಾವಿರ, ಒಟ್ಟು ಉಳಿಕೆ ಸಾವಿರದ ನೂರ ಇಪ್ಪತ್ತೆಂಟು ಇರುತ್ತೆ.
ಖರ್ಚಾಗಿದೆ ಅದು?
ಹಾಂ ಸರ್.
ಖರ್ಚಾಗಿದೆಯಾ? ಏನು ಯಾರು ಕೊಟ್ಟಿದ್ದೀರಾ? ಎಷ್ಟೆಷ್ಟು ಕೊಟ್ಟಿದ್ದೀರಾ?
ಅದು ಟ್ವೆಂಟಿ ಫೈವ್ ಪರ್ಸೆಂಟಲ್ಲಿ ಶವ ಸಂಸ್ಕಾರಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟು.
ಇದೆಯಾ?
ಎಸ್ ಎಸ್.
ಕೊಡ್ಬೋದಾ?
ಹಾಂ, ಕೊಡ್ಬೋದು sir. S C S T
ಕೊಡ್ಬೋದು ಕೊಟ್ಟಿದ್ದಾರೆ ಸರ್.
ಕೊಡ್ಬೋದಾ?
ಹಾಂ, ಕೊಡ್ಬೋದು
ಅಲ್ಲ, ಪ್ರಾವಿಷನ್ ಅದರಲ್ಲಿ
ಹ್ಞೂ.
ಸರ್. ಸರ್ಕ್ಯುಲರ್ ಇದೆ ಸರ್, ಇದೆ.
ಇದೆಯಾ?
ಆ ನೇಮ್ಸ್ ఇచ్చినప్పుడమ్మా, నేమ్స్ నేమ్స్ చెప్పాము.
ಯಾರು ಒಬ್ರಿಗೆ ಒಬ್ರಿಗೆ ಎಷ್ಟು? ಐದು ಸಾವಿರನಾ?
ಒಬ್ರಿಗೆ ಐದು ಸಾವಿರ.
ಐದು ಸಾವಿರನಾ?
ఎస్సీ ఎస్టీ నేమ్స్ ఇచ్చినప్పుడే.
ಮತ್ತು ತ್ರೀ ಪರ್ಸೆಂಟ್ ಅಂಗವಿಕಲರ ಕಲ್ಯಾಣ ನಿಧಿಯಲ್ಲಿ ಏಳು ಸಾವಿರದ ಐನೂರ ಇಪ್ಪತ್ತೆಂಟಿತ್ತು. ಅದಕ್ಕೆ ಜಮಾ ಆಗಿರೋದು ಬರೀ ನೂರು ರೂಪಾಯಿ ಬಡ್ಡಿ ಜಮಾ ಆಗಿರುತ್ತೆ. ಏಳು ಸಾವಿರದ ಆರುನೂರ ಇಪ್ಪತ್ತೆಂಟಾಗಿರುತ್ತೆ. ಅದರಲ್ಲಿ ಉಳಿಕೆ ಬಂದ್ಬಿಟ್ಟು ಎಂಟುನೂರ ನಲ್ವತ್ತಾರು ಆಗಿರುತ್ತೆ. ಇದರ ಬ್ಯಾಂಕ್ ಚಾರ್ಜಸ್ ಕಟ್ಟಾಗಿದೆ.
ಅದನ್ನು ಖರ್ಚಾಗಿದೆ ಅಂಗವಿಕಲರಿಗೆ.
ಹಾಂ ಸರ್.
ಹ್ಞೂ ಸರ್.
ಮತ್ತು ಹದಿನೈದು ಪರ್ಸೆಂಟ್ ಅಲ್ಪಸಂಖ್ಯಾತರ ಅಭಿವೃದ್ಧಿ ಖಾತೆ ಇರೋದು ಯೂನಿಯನ್ ಬ್ಯಾಂಕ್ನಲ್ಲಿ ನಮಗೆ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂಬೈನೂರ ಅರವತ್ತೊಂಬತ್ತು ರೂಪಾಯಿ ಇರುತ್ತೆ. ಮತ್ತು ಒಟ್ಟು ಮೊತ್ತನೂ ಅಷ್ಟೇ ಆಗಿರುತ್ತೆ, ಯಾವುದೇ ಜಮಾ ಆಗಿರೋದಿಲ್ಲ. ಉಳಿಕೆನೂ ಅಷ್ಟೇ ಇರುತ್ತೆ, ಒಂಬೈನೂರ ಒಂಬೈನೂರ ಅರವತ್ತೊಂಬತ್ತು ರೂಪಾಯಿ ಇರುತ್ತೆ. ಶೇಕಡ ಎರಡರಲ್ಲಿ ಕ್ರೀಡಾ ನಿಧಿಯಲ್ಲಿ ಒಂದು ನಾಲ್ಕು ಇಪ್ಪತ್ತ್ಮೂರಕ್ಕೆ ಎಂಟುನೂರ ತೊಂಬತ್ತೆರಡು ಇರುತ್ತೆ, ಯಾವುದೇ ಜಮಾ ಇರಲ್ಲ, ಉಳಿಕೆನೂ ಅಷ್ಟೇ ಇರುತ್ತೆ. ಮತ್ತು ಗ್ರಾಮ ಪಂಚಾಯಿತಿಯ ಗ್ರಂಥಾಲಯ ಖಾತೆಗೂ ಯಾವುದೇ ಜಮಾ ಆಗಿರಲ್ಲ, ಯಾವುದೇ ಖರ್ಚು ಆಗಿರಲ್ಲ. ಬಾಪೂಜಿ ಸೇವಾ ಕೇಂದ್ರದ್ದು ಎಸ್ ಬಿ ಐ ಬ್ಯಾಂಕ್ ಬ್ಯಾಂಕ್ನಲ್ಲಿ ಖಾತೆ ಇರುತ್ತೆ. ಅದು ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಒಂಬೈನೂರ ಆರು ರೂಪಾಯಿ ಬಾಕಿ ಇರುತ್ತೆ, ಅದರಲ್ಲಿ ಓ ಬಿ ಇರುತ್ತೆ. ಪ್ರಸಕ್ತ ವರ್ಷದಲ್ಲಿ ಸಂದಾಯವಾದಂಥ ಹಣ ಎರಡು ಲಕ್ಷ ಐವತ್ತ್ಮೂರು ಸಾವಿರದ ಮುನ್ ಮುನ್ನೂರ ಮೂವತ್ತೇಳು ರೂಪಾಯಿ ಆಗಿರುತ್ತೆ. ಒಟ್ಟು ಮೊತ್ತ ಇಪ್ ಎರಡು ಲಕ್ಷ ಐವತ್ತ್ಮೂರು ಸಾವಿರದ ನಾನ್ನೂರ ನಲ್ವತ್ತ್ಮೂರು ರೂಪಾಯಿ ಆಗಿರುತ್ತೆ. ಹಿಂಪಡೆದ ಹಣ ಅರವತ್ತ್ಮೂರು ಸಾವಿರ ಆರು ಲಕ್ಷ ಮೂವತ್ತ್ನಾಲ್ಕು ಸಾವಿರದ ಅರವತ್ತ್ಮೂರು ಸಾವಿರದ ನಾನ್ನೂರ ತೊಂಬತ್ತ್ಮೂರು ಆಗಿರುತ್ತೆ. ಉಳಿಕೆ ಆಗಿರೋದು ಐನೂರ ಹದಿನಾರು ಆಗಿರುತ್ತೆ. ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವೇತನ ಖಾತೆ ಯು ಎಸ್ ಬಿ ಐ ಬ್ಯಾಂಕ್ನಲ್ಲಿರುತ್ತೆ. ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ಏಳು ಸಾವಿರದ ಐನೂರ ಅರವತ್ತಿರುತ್ತೆ. ಪ್ರಸ್ತುತ ವರ್ಷದಲ್ಲಿ ಸಂದಾಯವಾದಂಥ ಹಣ ಬಂದು ಮೂವತ್ತ್ನಾಲ್ಕು ಲಕ್ಷ ಐವತ್ತು ಸಾವಿರದ ಆರುನೂರ ಒಂಬತ್ತಾಗಿರುತ್ತೆ. ಒಟ್ಟು ಖರ್ಚು ಮೂವತ್ತ್ನಾಲ್ಕು ಸಾವಿರದ ಐವತ್ತೆಂಟು ಸಾವಿರದ ನೂರ ಅರವತ್ತೊಂಬತ್ತಾಗಿರುತ್ತೆ.
ಹೆಂಗೆ ಸಪ್ರೇಟ್ ಬರ್ತದೆ ಅದು? ಏನ್ ಮಾಡ್ತಾರೆ?
ಮೂವತ್ತ್ನಾಲ್ಕು ಲಕ್ಷ ಇಂಟು ಮೂವ ಖರ್ಚು ಮೂವತ್ತ್ಮೂರು ಮೂವ
ಮೂವತ್ತ್ನಾಲ್ಕು ಲಕ್ಷ ಐವತ್ತು ಸಾವಿರದ ಆರುನೂರ ಒಂಬತ್ತು ಸಂದಾಯವಾದಂಥ ಹಣ.
ಹ್ಞೂ ಹ್ಞೂ
ಅದರ ಒಟ್ಟು ಮೊತ್ತ ಬಂದ್ಬಿಟ್ಟು ಮೂವತ್ತ್ನಾಲ್ಕು ಲಕ್ಷ ಐವತ್ತೆಂಟು ಸಾವಿರದ ನೂರ ಅರವತ್ತೊಂಬತ್ತು. ಖರ್ಚು ಬಂದ್ಬಿಟ್ಟು ಮೂವತ್ತ್ನಾಲ್ಕು ಲಕ್ಷ ಹದಿನೆಂಟು ಸಾವಿರದ ಮುನ್ನೂರ ಇಪ್ಪತ್ತೊಂದಾಗಿರುತ್ತೆ.
ಹ್ಞೂ
ಅದು ಫೈನಾನ್ಸ್ ಫಿಫ್ಟೀನ್ ಫೈನಾನ್ಸಲ್ಲಿ ಬರೋದಾ ಹೆಂಗೆ ಅದು?
ಇಲ್ಲ, ಸಿಬ್ಬಂದಿ ವೇತನ ಸಪರೇಟ್
ಸಿಬ್ಬಂದಿಗೆ ಸಪ್ರೇಟಾಗಿ ಬರುತ್ತೆ.
ಅಲ್ಲ, ಬಂದ ಸಪ್ರೇಟ್ ಬರ್ತದಾ?
ಸಪರೇಟ್ ಆಗಿ ಸರ್ಕಾರನೇ ರಿಲೀಸ್.
ಅಲ್ಲಿಂದ ಬರೋದು ಸಪ್ರೇಟ್. ಒಬ್ಬೊಬ್ರಿಗೆ ಎಷ್ಟದು? ಆ ಪೇಮೆಂಟ್ ಒಬ್ಬರಿಗೆ
ಪೇಮೆಂಟಾ ಸರ್?
ಫಸ್ಟಲ್ಲಿ
ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಲಕ್ಷ ಮೇಡಮ್.
ಹದಿನೈದು ಸಾವಿರನಾ?
ಸರ್, ಒಬ್ಬೊಬ್ರಿಗೂ.
ವಾಟರ್ ಮ್ಯಾನ್ಸ್ಗೆ ಹದಿನೈದು ಸಾವಿರದ ಹದಿನೈದು ರೂಪಾಯಿ.
ಮೂವತ್ತ್ನಾಲ್ಕು ಲಕ್ಷ ವಾಟರ್ ಅಲ್ವಾ?
ಅಲ್ಲ ಸರ್, ಟೋಟಲ್ ವಾಟರ್ ಮ್ಯಾನ್ಸ್ದು ಇವ್ರದ್ದು.
Computer operator, bill collector, water mans ಎಲ್ಲ ಸೇರಿ ಬರುತ್ತೆ.
ಸಿಬ್ಬಂದಿ ಸೇರಿ ಎಲ್ಲ ಸೇರಿ ಅದು ಸಪ್ರೇಟ್ ಇಟ್ಟು ಹದಿನೈದು ಹಣಕಾಸಲ್ಲಿ ಬರಲ್ಲ ಅದು.
ಪ್ರಸಕ್ತ ವರ್ಷದಲ್ಲಿ ಸಂದಾಯವಾಗಿರುವಂಥ ಹಣ ಐವತ್ತೆರಡು ಸಾವಿರದ ನಾನ್ನೂರು ಆಗಿರುತ್ತೆ. ಒಟ್ಟು ಮೊತ್ತ ಐವತ್ತೆರಡು ಸಾವಿರದ ನಾನ್ನೂರು, ಖರ್ಚು ಬಂದ್ಬಿಟ್ಟು ಐವತ್ತೆರಡು ಸಾವಿರದ ನಾನ್ನೂರು ಇರುತ್ತೆ. ಉಳಿಕೆ ಝೀರೋ ಇರುತ್ತೆ.